ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವ ಕೆಲಸವನ್ನ ವಿಪಕ್ಷಗಳು ಮಾಡ್ತಾ ಇದ್ವೋ, ಎಡಚರರು ಮಾಡ್ತಾ ಇದ್ರೋ, ಆ ಕೆಲಸವನ್ನ ಆರ್ ಎಸ್ ಎಸ್ ಶುರು ಮಾಡಿ ಬಿಟ್ಟಿದೆಯಾ ಅಂತ ನನಗೊಂದು ಗುಮಾನಿ ಕಾಡ್ತಾ ಇದೆ. Indreshkumar ಅಂತೇಳಿ ಆರ್ ಎಸ್ ಎಸ್ನ ಒಬ್ಬ ನಾಯಕ, ಆತ ರಾಮರಥ ಸಮಾರೋಪ ಸಮಾರಂಭದಲ್ಲಿ ಜೈಪುರದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಏನಂತ? ಯಾರು ರಾಮನಿಗೆ ಭಕ್ತಿಯನ್ನು ತೋರಿಸ್ತಾ ಇದ್ರು ಅವರು ಅಹಂಕಾರ ಪಟ್ಟಿದ್ದಕ್ಕಾಗಿ ಅವರು ಎರಡ್ನೂರ ನಲವತ್ತಕ್ಕೆ ಸ್ತಬ್ಧರಾದರು. ಅವರಿಗೆ ರಾಮ ವರ ಕೊಡಲಿಲ್ಲ, ಅವರು ಪೂರ್ಣ ಪ್ರಮಾಣದ ಮೆಜಾರಿಟಿಯನ್ನು ಪಡೆಯಲಿಕ್ಕೆ ಸಾಧ್ಯ ಆಗಲಿಲ್ಲ. ಮುಂಚೆ ಭಕ್ತಿ ತೋರಿಸಿದರು, ನಂತರ ಅಹಂಕಾರ ಪಟ್ಟರು, ಅದಕ್ಕೆ ಅವರು ಅಲ್ಲಿಗೆ ನಿಲ್ಲಬೇಕಾಯಿತು. ಇನ್ನು ರಾಮನನ್ನು ಯಾರು ನಂಬಿರಲಿಲ್ಲ, ಅವರು ಎರಡ್ನೂರ ಮೂವತ್ತ್ನಾಲ್ಕಕ್ಕೆ ಎರಡನೇ ಪಕ್ಷವಾದರು ಅಂತ ಇಂಡಿಯಾ ಕೂಟದ ಬಗ್ಗೆ ಹೇಳ್ತಾರೆ. ಯಾವ ರಾಮ ಮಂದಿರದ ನಿರ್ಮಾಣಕ್ಕಾಗಿ ಅಹರ್ನಿಶಿ ದುಡಿದ್ರು NarendraModi ಅವರು, ಅಂಥ NarendraModi ಅವರು ಅಹಂಕಾರವನ್ನು ಪ್ರದರ್ಶಿಸಿದ್ದಾರೆ, ಅದಕ್ಕಾಗಿ ಅವರು ಬಹುಮತವನ್ನು ಪಡೆಯಲಿಲ್ಲ ಅನ್ನುವಂಥ ಮಾತನ್ನು ಈ ಮನುಷ್ಯ ಹೇಳಿದ್ದು, Indreshkumar. ಇತ್ತೀಚೆಗೆ ನಿಮಗೊಂದು ಹಳೆಯ ಸಂಚಿಕೆಯಲ್ಲಿ ಹೇಳಿದ್ದೆ ಕಳೆದ ಎರಡು ಮೂರು ದಿವಸಗಳ ಹಿಂದೆ, ಏನಂತ, ಮೋಹನ್ ಭಾಗವತ್ಜಿಯವರು ಒಂದು ನಾಗ್ಪುರದ ಕಾರ್ಯಕ್ರಮದಲ್ಲಿ ಸೇವೆ ಮಾಡುವವನು ಸಂತನಿದ್ದ ಹಾಗೆ ಆತ ಅಹಂಕಾರವನ್ನು ಪಡಬಾರದು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಮ್ಮದು ಒಪ್ಪಿಗೆ ಇದೆ, ಹೌದು, ಸೇವೆ ಮಾಡೋರು ಯಾರು ಅಹಂಕಾರ ಪಡಬಾರದು, ಇದು ಇನ್ ಜನರಲ್ ತೊಗೊಂಡದ್ದು. ಅವರು ಟಾರ್ಗೆಟ್ ಮಾಡಿ ಬಿ ಜೆ ಪಿಗೆ ಮಾತಾಡಿದ್ದಾರೆ ಅಂತ ನಾವು ಪರಿಭಾವಿಸುವುದಿಲ್ಲ. ನಮ್ಮ ಮೇಲೆ ನಾವೇ ಯಾಕೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡ್ಬೇಕು ಅಂತ ನಾವು ಅದನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ತಿಲ್ಲ. ಏಕೆಂದರೆ ಈ ಭಾಗವತ್ಜಿ ಇದಾರಲ್ಲ, ಅವರು ಇದೇ ರೀತಿಯಾದಂಥ ಮಾತುಗಳನ್ನ ಆಡ್ತಾರೆ. ಇದ್ದಕ್ಕಿದ್ದಾಗ ಒಂದ್ಸಲ ಹೇಳ್ತಾರೆ, ಈ ಕಾಶಿದೇನೋ ಆಗೋದಾಗೋಯ್ತು, ಇನ್ನು ಕ ಕಂಡ ಕಂಡ ಕಡೆ ಕಲ್ಲುಗಳನ್ನು ನೋಡಿ ಇದರಲ್ಲಿ ದೇವರಿದಾನ ಅಂತ ಹುಡುಕೋ ಕೆಲಸ ಆಗಬಾರ್ದು ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ನೋಡಿ, ಭಾರತ ದೇಶದಲ್ಲಿ ಪ್ರತಿ ಶಿಲೆಯಲ್ಲೂ ದೇವರನ್ನು ಕಾಣುವಂಥ ಜನ ನಾವು. ಆದರೆ ಕಾಶಿಯ ಕಾರಿಡಾರ್ ಆದಮೇಲೆ ಇದೇ ಮೋಹನ್ ಭಾಗವತ್ಜಿ ಹೇಳ್ತಾರೆ, ಇನ್ಮೇಲೆ ಕಂಡು ಕಂಡ ಕಡೆಯಲ್ಲಿ ದೇವರನ್ನು ಹುಡುಕ್ಲಿಕ್ಕೆ ಹೋಗ್ಬೇಡ್ರಿ, ನೀವು ಮಂದಿರಗಳಲ್ಲಿ ಹುಡುಕಿ ಯಾವ ಕಲ್ಲಿದೆ ಅಲ್ಲೆಲ್ಲ ಶಿವ ಇದಾನ, ಲಿಂಗ ಇದೆಯಾ ಅಂತ ಹುಡುಕ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದರು. ತದ್ವಿರುದ್ಧವಾದಂಥ ವ್ಯತಿರಿಕ್ತವಾದಂಥ ಆಲೋಚನೆ ಇದು. ಸೌಹಾರ್ದತೆ ದೃಷ್ಟಿಯಿಂದ ಸರಿ, ಹಾಗಂತ ನಮ್ಮ ಪ್ರಾಚೀನ ಪರಂಪರೆಯನ್ನು ಹುಡ್ಕೊಂಡು ಹೋಗ್ಬೇಡ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ? ನಾವು ಇರೋದೇ ಜಿಜ್ಞಾಸುಗಳು, ಹಿಂದೂ ಧರ್ಮ ಇರೋದೇ ಜಿಜ್ಞಾಸೆಯ ಮೇಲೆ. ನೀವು ಜಿಜ್ಞಾಸುಗಳಾಗಬೇಡಿ ಅಂತ ಒಬ್ಬ ಹಿಂದೂ ಹಿಂದೂ ಸಾಮ್ರಾಟ ಈ ಮಾತನ್ನು ಹೇಳಿದರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರೇ ಈ ಮಾತನ್ನು ಹೇಳಿದರೆ ಹೇಗೆ ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ? ಅದನ್ನು ನಾವು ಗಂಭೀರವಾಗಿ ತಗೊಳ್ಳಿಲ್ಲ. ಏಕೆಂದರೆ ಹಿಂದೂ ಧರ್ಮಕ್ಕಾಗಿ ಕೆಲಸ ಮಾಡ್ತಾ ಇರುವಂಥ ಜನ ಇವರು, ನಿರಪೇಕ್ಷವಾಗಿರುವಂಥವ್ರು, ನಿಸ್ಪೃಹರಾಗಿ ಕೆಲಸ ಮಾಡುವಂಥವ್ರು, ಪ್ರಚಾರದ ಆಸೆ ಇರಲಾರ್ದವರು, ಏನೋ ಮಾತಾಡಿದಾರೆ ಬಿಡು. ಇನ್ಯಾವಾಗೋ ಒಂದ್ಸಲ ಮಸೀದಿ ಒಳಗಡೆ ಹೋಗ್ಬಿಡ್ತಾರೆ.
ಆಮೇಲೆ ನೀವು ನಮ್ಮ ಸೋದರರು, ನೀವೆಲ್ಲ ಹಿಂದೂಗಳು ಅಂತ ಮುಸಲ್ಮಾನರಿಗೆ ಹೇಳ್ತಾರೆ. ಈ ರೀತಿಯಾದಂಥ ನಿರಂತರವಾದ ಒಂದಿಲ್ಲ ಒಂದು ಸಾರ್ವಜನಿಕವಾದ ಹೇಳಿಕೆಯನ್ನು ಕೊಡುವುದು ಮತ್ತು ಭಾರತೀಯ ಜನತಾ ಪಕ್ಷದ ಸರ್ಕಾರವನ್ನು ಪೇಚಿಗೆ ಸಿಲುಕಿಸುವ ಕೆಲಸವನ್ನು ಬಹಳಷ್ಟು ಸಲ ಇವರು ಮಾಡಿದ್ದಾರೆ. ಇದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಏಕೆಂದರೆ ಹಿರಿಯಣ್ಣ ಸ್ಥಾನ, ಆರ್ ಎಸ್ ಎಸ್ ಅನ್ನೋದು ಬೇರು, ಆ ಬೇರಿನ ಅಡಿಯಲ್ಲಿ ಮೇಲ್ಗಡೆ ಮಂದಿರ ದೊಡ್ಡದಾದಂಥ ಮರ ಬೆಳೆದಿದೆ, ಆ ಮರವೇ ಭಾರತೀಯ ಜನತಾ ಪಕ್ಷ. ಆರ್ ಎಸ್ ಎಸ್ನ ಸಂಘಟನೆ ಇಲ್ಲದೆ ಹೋದರೆ ಇಷ್ಟು ಭಾರತೀಯ ಜನತಾ ಪಕ್ಷ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ ಅಂತ ಎಲ್ಲರೂ ಸಮಾಧಾನದಿಂದ ಇದ್ದರು, ಯಾರೂ ಇದ್ರ ಬಗ್ಗೆ ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಆದರೆ ಈಗ ನೋಡ್ತಾ ಇದ್ರೆ ಈ Indreshkumar ಹೇಳಿಕೆಯನ್ನು ಕೇಳಿದ ಮೇಲೆ ಅನ್ಸತ್ತೆ ಇದು ಉದ್ದೇಶಪೂರ್ವಕವಾಗಿ ಮಾತಾಡ್ತಾ ಇದ್ದಾರೆ ಅಂತ ಅನ್ಸತ್ತೆ. ಉದ್ದೇಶಪೂರ್ವಕವಾಗಿ ಭಾರತೀಯ ಜನತಾ ಪಕ್ಷವನ್ನು ಹಣಿಯಬೇಕು ಮತ್ತು ಮೂರನೇ ಬಾರಿ NarendraModi ಪ್ರಧಾನಮಂತ್ರಿ ಆಗಿದ್ದು ಇವ್ರಿಗೆ ಇಷ್ಟ ಇಲ್ಲ ಅನ್ನೋದು ಕಾಣಿಸ್ತಾ ಇದೆ ಅಂತ ಕಾಣುತ್ತೆ ಮೇಲ್ನೋಟಕ್ಕೆ. ಈ ಮನುಷ್ಯ Indreshkumar ಇಪ್ಪತ್ತೆರಡು ವರ್ಷದಿಂದ ಒಂದು ಸಂಘಟನೆ ನಡೆಸ್ತಾ ಇದ್ದಾರೆ. ಅದರ ಹೆಸರು ರಾಷ್ಟ್ರೀಯ ಮುಸ್ಲಿಂ ಪರಿಷತ್ ಅಂತೇಳಿ, ಆರ್ ಎಸ್ ಎಸ್ ಇದ್ದೇ ಭಾಗ ಅಂತ ಹೇಳಲಾಗತ್ತೆ, ಅಂಗಸಂಸ್ಥೆ ಅಂತ. ಇಪ್ಪತ್ತೆರಡು ವರ್ಷದಲ್ಲಿ ಒಂದೇ ಒಂದು ಮುಸಲ್ಮಾನರ ಮತವನ್ನ ಭಾರತೀಯ ಜನತಾ ಪಕ್ಷಕ್ಕೆ ತರಕ್ಕೆ ಈತನ ಕಡೆಯಿಂದ ಸಾಧ್ಯ ಆಗಿಲ್ಲ. ಈತ ಹಿಂದೂ ಮುಸಲ್ಮಾನರ ಸೌಹಾರ್ದತೆಗೆ ಮಾಡಿರುವಂಥ ಸಂಘಟನೆ ಇದು. ಈಗ ಆರ್ ಎಸ್ ಎಸ್ ಹೇಳತ್ತೆ ಅದು Indreshkumar ಸ್ಟೇಟ್ಮೆಂಟು ನಮ್ದಲ್ಲ ಅಂತ ಹೇಳಬಹುದು. ಆದರೆ ಮೋಹನ್ ಭಾಗವತ್ಜಿ Manipur ದ ಇಶ್ಯೂವನ್ನು ಸಾಲ್ವ್ ಮಾಡಬೇಕು ಅಂತ ಹೇಳಿದ್ ನಿಜ. ನಾನು ನಾಗ್ಪುರದಲ್ಲಿ Manipur ದಲ್ಲಿ ಸಮಸ್ಯೆ ಶುರುವಾಗಿದ್ದು ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಅಲ್ಲ ಅದು. ಅಲ್ಲಿಯ ನುಸುಳುವಿಕೆ, ಅಲ್ಲಿ ನಡೆಯುತ್ತ ಡ್ರಗ್ ದಂಧೆ, ಅಲ್ಲಿರುವಂಥ ಈ ಗಾಂಜಾ ಬೆಳೆಯನ್ನು ಬೆಳೆದು ಇಂಡಸ್ಟ್ರಿ ಥರ ನಡೆಸುವುದು, ಎಕ್ಸ್ಪೋರ್ಟ್ ಮಾಡುವುದು ಭಾಳ ಹಳೇ ಸಮಸ್ಯೆ ಅದು. ಸರಿಯಾಗಿ ಸಂಸತ್ತಿನ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಎಪ್ಪತ್ತು ದಿನಗಳ ಹಿಂದೆ ಆದಂಥ ಒಂದು ಪ್ರಕರಣವನ್ನು ಬೆತ್ತಲೆ ಮೆರವಣಿಗೆಯನ್ನು ತಗೊಂಡ್ಬಂದು ಅದೇ ಟೈಮಿಗೆ ವೈರಲ್ ಮಾಡಿ ವಿಡಿಯೋ ಮಾಡಿ ಸಂಸತ್ ನಡೀಲಾರ್ದ ಹಾಗೆ ತಂತ್ರಗಾರಿಕೆಯನ್ನು ಮಾಡಿ ಟೂಲ್ ಕಿಟ್ ಮಾಡಿ ವಿಪಕ್ಷದವರು ಆಟ ಆಡಿಸಿದ್ದು. ಈಗ ಸಹಾಯಕ್ಕೆ ಬರಬೇಕಾಗಿದ್ದು ಯಾರು? ವಿಶ್ವ ಹಿಂದೂ ಪರಿಷತ್ತು, ಆರ್ ಎಸ್ ಎಸ್ ಸಹಾಯಕ್ಕೆ ಬರಬೇಕು. ಭಾರತೀಯ ಜನತಾ ಪಕ್ಷ ಅವರ ಮಗು. ಆದರೆ ಈಗ ಅವ್ರು ಏನು ಮಾಡಿದ್ರು ಮೊನ್ನೆ ನಾಗ್ಪುರ ಸಭೆಯಲ್ಲಿ, Manipur ದ ಸಮಸ್ಯೆ ಇನ್ನೂ ಹಾಗೇ ಇದೆ, ಅದನ್ನು ಬಗೆಹರಿಸುವ ಪ್ರಯತ್ನವನ್ನು ಮಾಡಬೇಕು. ಬಗೆಹರಿಸುವ ಪ್ರಯತ್ನವನ್ನು ನಿರಂತರವಾಗಿ ಮಾಡಲಾಗ್ತಾ ಇದೆ. ಮಾಡಿಲ್ಲ ಅಂತ ಯಾರು ಹೇಳಿದರು? ನನಗೆ ಗೊತ್ತಿರೋ ಹಾಗೆ ಈ ಹಿಂದೆ ಇದ್ದಂಥ ಸಂಘ ಪ್ರಮುಖ ರಜ್ಜುಭಾಯ್ ಆಗಿರ್ಬೋದು, ನಮ್ಮ ಕೆ ಸುದರ್ಶನ್ ಜಿ ಆಗಿರ್ಬೋದು, ಎಲ್ಲಿಯೂ ಸಾರ್ವಜನಿಕ ಹೇಳಿಕೆಗಳನ್ನು ಈ ರೀತಿ ಕೊಡ್ತಾನೆ ಇರಲಿಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನೋದು ಭಾರತದ ಸಾರ್ವಭೌಮತೆ, ಅಖಂಡತೆಗಾಗಿ ಅಹರ್ನಿಶಿ ನೇಪಥ್ಯದಲ್ಲಿ ನಿಂತು ಕೆಲಸ ಮಾಡುವ ಸಂಸ್ಥೆ ಅಂತ. ಅದು ಪ್ರಚಾರ ಮಾಡೋದು, ಪ್ರೆಸ್ ಮೀಟ್ ಮಾಡೋದು, ಸಾರ್ವಜನಿಕ ಭಾಷಣ ಮಾಡೋದು, ಸರ್ಕಾರವನ್ನು ಪೇಚಿಗೆ ಸಿಲುಕಿಸೋದು, ಆ ಕೆಲಸ ಮಾಡೋದಲ್ಲ ಅವ್ರ ಕೆಲಸ. ಸಂಘಟನೆಯನ್ನು ನಡ್ಸ್ಕೊಂಬರೋದು. ಅದರ ಫಲಶ್ರುತಿಯಾಗಿ ಅಧಿಕಾರ ಬಂದರೆ ಆ ಅಧಿಕಾರದ ಮೂಲಕ ಹಿಂದೂಗಳ ಪುನರ್ ಹಿಂದೂ ಧರ್ಮದ ಪುನರುಜ್ಜೀವನ ಮಾಡೋದು. ಈಗ ಆರ್ ಎಸ್ ಎಸ್ ಅಜೆಂಡಾ ಇದೆಯಪ್ಪ, ಏನಂತ? ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡಬೇಕು. ಆರ್ ಎಸ್ ಎಸ್ನವ್ರು ಮಾಡ್ಲಿಕ್ಕಾಗತ್ತಾ? ಆಗೋದಿಲ್ಲ. ಅದಕ್ಕೆ ರಾಜಕೀಯ ಮಂಚ ಬೇಕು, ರಾಜಕೀಯ ವೇದಿಕೆ ಬೇಕು. ರಾಜಕೀಯ ವೇದಿಕೆ ಬೇಕು ಅಂತಂದಾಗ ನೀವು ಭಾರತೀಯ ಜನತಾ ಪಕ್ಷ ಬೇಕಾಗತ್ತೆ, ಸರ್ಕಾರ ಅಧಿಕಾರಕ್ಕೆ ಬರಬೇಕಾಗತ್ತೆ. ಅದಾದ್ಮೇಲೆ ರಾಮ ಮಂದಿರ ನಿರ್ಮಾಣ ಮಾಡಬೇಕು. ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ? ಅದಕ್ಕೆ ರಾಜಕೀಯ ಮಂಚ ಬೇಕು, ಅದಕ್ಕೊಂದು ವೇದಿಕೆ ಬೇಕು, ಅದರ ಮೂಲಕ ಮಾಡಬೇಕು.
ಸರ್ಕಾರವೇ ಇಲ್ಲದೆ ಮಾಡೋದು ಹೇಗೆ? ಸರ್ಕಾರವೇ ಇಲ್ಲದೆ ಹಿಂದೂ ಧರ್ಮದ ಪುನರುಜ್ಜೀವನ ಮಾಡ್ಲಿಕ್ಕೆ ಹೇಗೆ ಸಾಧ್ಯ? ಮಾಡ್ಲಿಕ್ಕೆ ಸಾಧ್ಯ ಅಂದ್ರೆ ಭಾರತೀಯ ಜನತಾ ಪಕ್ಷ ಬೇಕು. ಪ್ರಾಣ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಆಯಿತು, ಅಲ್ಲಿ ಕೂತವ್ರು ಯಾರು? NarendraModi ಅವ್ರನ್ನ ಮುಖ್ಯ ಅತಿಥಿಯಾಗಿ ಕರೆಯಲಾಗಿತ್ತು. ಉತ್ತರ ಪ್ರದೇಶದ ರಾಜ್ಯಪಾಲರಿದ್ದರು ಮತ್ತು ಅಲ್ಲಿಯ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಇದ್ರು. ಅಲ್ಲಿ ಕರೆದದ್ದು ಯಾರನ್ನ? ಮೋಗ ಮೋಹನ್ ಭಾಗವತ್ಜಿನ ಗರ್ಭಗುಡಿಗೆ ಕರೆದದ್ದು. ಏಕೆಂದರೆ ಇದು ನಿಮ್ಮ ಸಂಕಲ್ಪ, ನೀವು ಇಲ್ಲಿ ಇರಬೇಕು ಅಂತ, ನೀವು ಮಮ ಅನ್ಬೇಕು ಈ ಕಾರ್ಯಕ್ರಮದಲ್ಲಿ ಅಂತ ಅವ್ರನ್ನ ಕರ್ಕೊಂಬಂದದ್ದು. ಯಾವತ್ತು ಇವತ್ತರೆಗೂ ಹತ್ತು ವರ್ಷದಲ್ಲಿ ಒಂದೇ ಒಂದು ಬಾರಿ, ಹತ್ತು ವರ್ಷ ಪ್ಲಸ್ ಹಳೆಯ ಹದಿಮೂರು ವರ್ಷ ತಗೊಳ್ಳಿ, NarendraModi ಅವರು ಒಂದೇ ಒಂದು ಬಾರಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಒಂದೇ ಒಂದು ಚಕಾರ ಶಬ್ದವನ್ನು ಎಲ್ಲಿಯೂ ಮಾತಾಡಿಲ್ಲ. ಮೊನ್ನೆ ಉಪದ್ವ್ಯಾಪಿ ಈತ ಜಗತ್ ಪ್ರಕಾಶ್ ನಡ್ಡಾ ಹೇಳ್ತಾರೆ, ನಮಗೆ ಕ್ಷಮತ್ವ ಇದೆ, ನಮ್ಮ ಭಗವಾ ಜೆಂಡಾ ನೇತೃತ್ವದಲ್ಲಿ ನಾವು ಮುಂದುವರಿಬೇಕಾದ ಅಗತ್ಯ ಇಲ್ಲ, ನಾವು ಸ್ವತಃ ಆತ್ಮನಿರ್ಭರರಾಗಿದ್ದೇವೆ ಅನ್ನುವಂಥ ಮಾತನ್ನು ಈ ಮನುಷ್ಯ ಹೇಳ್ತಾನೆ. ಇವ್ರು ಹೇಳಿದ್ದು ತಪ್ಪು, ಅವ್ರು ಹೇಳೋದು ತಪ್ಪೇ. ಈತ ಹೇಳಿದ್ದನ್ನೇ ಉದ್ದೇಶವಾಗಿ ಇಟ್ಕೊಂಡು ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಕೈ ಚೆಲ್ತಾರೆ. ಆ ಕಡೆ ಟೂಲ್ ಕಿಟ್ ಮಾಡಿಕೊಂಡು ವಿಪಕ್ಷದವರು ಸಂವಿಧಾನ ಬದಲಾವಣೆ ಮಾಡ್ತಾರೆ, ಮೀಸಲಾತಿ ರದ್ದು ಮಾಡಿಬಿಡ್ತಾರೆ, ಎಂಟೂವರೆ ಸಾವಿರ ರೂಪಾಯಿ ಕಟ ಕಟ್ಟಂತ ಅವರು ಟೂಲ್ ಕಿಟ್ಟನ್ನು ಅವರು ನಡೆಸ್ತಾರೆ. ಹೆಂಗೆ ನೋಡ್ರಿ, ಈ ದೇಶದಲ್ಲಿ ಹೊರಗಿನ ಶಕ್ತಿಯಿಂದ ಒಂದು ಕಡೆ NarendraModi ಹೋರಾಡಬೇಕು, ಹೊರಗಡೆ ಭಾರತವನ್ನು ಹೇಗಾದರೂ ಮಾಡಿ NarendraModi ಯಿಂದ ಇಲ್ಲಿ ಬ ಇಲ್ಲಿ ಹಿಂದೂ ಇರು ಬ ಪ್ರಧಾನಮಂತ್ರಿ ಇರಬಾರ್ದು ಅನ್ನುವಂಥದ್ದು, ಹಿಂದೂ ಹೃದಯ ಸಾಮ್ರಾಟ್ನಾದಂಥ ಪ್ರಧಾನಮಂತ್ರಿ ಇರಬಾರ್ದು ಅಂತ ಅಲ್ಲಿಂದ ಹೊರಗಡೆ ಶಕ್ತಿಗಳು ಕೆಲಸ ಮಾಡ್ತವೆ. ಇಲ್ಲಿ ಒಳಗಡೆ ಇರುವಂಥವ್ರು ಈ ರೀತಿಯಾದಂಥ ಟೂಲ್ ಕಿಟ್ ಮಾಡೋದು. ಜಗತ್ ಪ್ರಕಾಶ್ ನಡ್ಡಾ ಹೇಳಿದ ತಕ್ಷಣ ಅವ್ರಿಗೆ ಇದ್ದಕ್ಕಿದ್ದ ಹಾಗೆ ವಿಡ್ರಾ ಮಾಡ್ಕೊಂಡ್ಬಿಡೋದು. ಹಂಗಾರೆ ನಿಮ್ಗೆ ನಾವು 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 ನಮ್ಮ ಸಹಾಯ ನಿಮಗೆ ಬೇಡ ಅಂದ್ರೆ ಬೇಡ ಬಿಡಿ ಅಂತ ಕೈ ಚೆಲ್ಲಿಬಿಡೋದಾ? ಅದರ ಫಲಶ್ರುತಿಯಾಗಿ ಪಶ್ಚಿಮ ಬಂಗಾಳದಲ್ಲಿ, ಉತ್ತರ ಪ್ರದೇಶದಲ್ಲಿ ಭಾಳ ದೊಡ್ಡದಾದಂಥ ಹಿನ್ನಡೆಯನ್ನು ಅನುಭವಿಸಬೇಕಾಯ್ತು. ಈಗ ಸಂಸತ್ ಅಧಿವೇಶನ ಶುರುವಾಗತ್ತೆ. ಸರ್ಕಾರ ಪ್ರಮಾಣ ವಚನ ಸ್ವೀಕರಿಸುವುದಕ್ಕಿಂತ ಮುಂಚೆ ರಾಹುಲ್ ಗಾಂಧಿಯವರು ಪತ್ರಿಕಾಗೋಷ್ಠಿ ಮಾಡಿ ಆಗೋಯ್ತು, ಶೇರ್ ಮಾರ್ಕೆಟ್ ಸ್ಕ್ಯಾಮ್ ಆಗಿದೆ ಅಂತ. ಅದು ಆಮೇಲೆ ಸುಳ್ಳು, ಇದು ಇದರಲ್ಲಿ ಏನು ಅರ್ಥ ಇಲ್ಲ ಅಂತ ಆಯ್ತು, ಬೇರೆ ವಿಚಾರ. ಅಂದರೆ ಆತ ಅಷ್ಟು ಆಕ್ರಮಣಕಾರಿಯಾಗಿ ಹೋರಾಟ ಮಾಡಲಿಕ್ಕೆ ಸಿದ್ಧನಾಗಿ ಕೂತಿದ್ದಾನೆ, ತೊಂಬತ್ತೊಂಬತ್ತು ಸೀಟ್ ತಗೊಂಡು. ಈಗ ಸಹಾಯಕ್ಕೆ ಬರಬೇಕಾದವ್ರು ಯಾರು? ನಾವು ಹಿಂದೂ ಬಾಂಧವರು. ನಮ್ಮ ಹಿಂದೂ ಬಾಂಧವರು, ನೀವು Manipur ಸರಿ ಮಾಡಿಲ್ಲ, ನಿಮಗೆ ದುರಹಂಕಾರ ಇದೆ, ನಿಮಗೆ ರಾಮ ಶಾಪ ಕೊಟ್ಟಿದ್ದಾನೆ, ಇನ್ನೂರ ನಲವತ್ತಕ್ಕೆ ನಿಮ್ಮನ್ನು ಸ್ತಬ್ಧಗೊಳಿಸಿದ್ದಾನೆ, ನೀವು ಸರಿಯಾಗಿದ್ದಿದ್ರೆ ಫುಲ್ ಮಹಾ ಬಹುಮತ ಬರ್ತಿತ್ತು ಅಂತ ನಮ್ಮವರೇ ನಮ್ಮನೆಯಲ್ಲಿರುವಂಥವರೇ ಹೇಳಿಬಿಟ್ರೆ ಸರ್ಕಾರ ನಡೆಸೋದು ಹೇಗೆ? ಈಗ ರಾಷ್ಟ್ರೀಯ ಸ್ವಯಂ ಸೇವಕದ ಪೃಷ್ಠಭೂಮಿಯಿಂದ ಬಂದಿರುವಂಥದ್ದಾಗಿರೋದ್ರೆ NarendraModi ಸೌಮ್ಯವಾಗಿ ಹೋಗಲಿ, ಮೃದು ಭಾವನೆಯನ್ನು ತಳೀಲಿ ಅನ್ನೋದು ಇವ್ರ ಮನಸ್ಥಿತಿ ಇದೆ. ಹಾಗೆ ಮಾಡಿದರೆ ಎದುರುಗಡೆ ಇರೋರು ನಮ್ಮನ್ನು ನುಂಗಿ ನೀರು ಕುಡಿದು ಬಿಡ್ತಾರ್ರಿ. ಅವತ್ತು AtalBihariVajpeyee ಅವರು ಎಷ್ಟು ಓಟ್ನಿಂದ ಸೋತರು ಸ್ವಾಮಿ? ಒಂದೇ ಒಂದು ಮತದಿಂದ ಸೋತಿದ್ದು. ಆ ಸಂದರ್ಭದಲ್ಲಿ NarendraModi ಅಥವಾ NarendraModi ಮತ್ತು ಅಮಿತ್ ಶಾ ಇದ್ದಿದ್ರೆ ಏನಾಗ್ತಿತ್ತು ಅಂತ ಆಲೋಚನೆಯನ್ನು ಮಾಡಿ ಸರ್ಕಾರ ಹಿಂಗೆ ಉಳಿಸ್ಕೊಂಡ್ಬಿಡೋರು.
ಅದು ಇವತ್ತಿನ ರಾಜಕೀಯಕ್ಕೆ ಬೇಕಾಗಿರೋದು. ಒಂದು ಕೆನ್ನೆಗೆ ಕೊಟ್ಟರೆ ಇನ್ನೊಂದು ಕೆನ್ನೆ ಕೊಡು ಅಂತ ಈಗ ಆಗಲ್ಲ. ಈಗ ಈಗ ಅವರು ಸಂವಿಧಾನವನ್ನು ಮುರಿತಾರೆ ಅಂತ ಅವ್ರು ಹೇಳಿದರೆ, ಸಂವಿಧಾನ ರದ್ದು ಮಾಡ್ತಾರೆ ಅಂತ ಹೇಳಿದರೆ, ಮೀಸಲಾತಿ ಬಂದ್ ಮಾಡ್ತಾರೆ ಅಂತ ಹೇಳಿದರೆ, ನಾವು ಇಲ್ಲಿ ಹೇಳಲೇಬೇಕು, ನಮ್ಮ ರಾಮ ಮಂದಿರಕ್ಕೆ ಬಾಬ್ರಿ ಮಸೀದಿಯ ಬೀಗವನ್ನು ಜಡಿತಾರೆ ಅಂತ ನಾವು ಹೇಳಲೇಬೇಕು. ಹೇಳದೆ ಹೋದ್ರೆ ನಡೆಯಲ್ಲ. ಅವರ ಹಗ್ಗವನ್ನು ಅವರಿಗೆ ಸುತ್ತಬೇಕಾದಂಥ ಅನಿವಾರ್ಯತೆ ಇರುವಂಥ ಕಾಲಘಟ್ಟದಲ್ಲಿ ನಾವು ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಮೃದುತ್ವ, ಮೃದು ಧೋರಣೆ, ಅಹಂಕಾರ, ನಿರಹಂಕಾರಿಯಾಗಿ ನಾವು ಬದುಕನ್ನು ನಡೆಸೋದು, ಈ ರೀತಿಯಾದಂಥ ಶಬ್ದಗಳು ಬೌದ್ಧಿಕದಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ, ಸರ್ಕಾರ ನಡೆಸುವಾಗ ನಡೆಯೋದಿಲ್ಲ. ಅಷ್ಟಕ್ಕೂ NarendraModi ಎರಡು ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ಎಂಬತ್ತೆರಡು ಸೀಟ್ ತೊಗೊಂಡು ಅಧಿಕಾರಕ್ಕೆ ಬಂದ್ರಿ. ಎರಡನೇ ಸಲ ಮುನ್ನೂರ ಮೂರು ಸೀಟ್ ತೊಗೊಂಡ್ರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. AtalBihariVajpeyee ಅವರು ಪಾಪ ನೂರ ಎಂಬತ್ತೆರಡು ಓಟ್ ಇಟ್ಕೊಂಡು ಸರ್ಕಾರ ಮಾಡಿದ್ದು. ಮೃದು ಧೋರಣೆ. ಎಷ್ಟು ಕಷ್ಟ ಅನುಭವಿಸಿದ್ರು ಆಲೋಚನೆ ಮಾಡಿ. ಹೋಗ್ಲಿ, NarendraModi ಅವರು ಹಿಂದೂ ಧರ್ಮದ ವಿರುದ್ಧವಾಗಿ ಕೆಲಸ ಮಾಡಿದರೆ ನಂದು ಒಪ್ಪಿಗೆ ಇದೆ, ಹೌದು, ಅವ್ರ ಬಗ್ಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾತಾಡಲಿ. ಏಕೆಂದರೆ NarendraModi ಹಿಂದುತ್ವಕ್ಕೆ ಕಂಟಕ ಇವರು ಅಂತ. NarendraModi ಅವರು ಪ್ರತಿ ಕ್ಷಣ ಹಿಂದೂ ಧರ್ಮವನ್ನು ತಮ್ಮೊಳಗೆ ಆವಾಹಿಸಿಕೊಂಡಿದ್ದಾರೆ. ಅದು ಕಾಶಿಯ ಗಂಗೆ ತರೋದಿರಬಹುದು, ಕಾರಿಡಾರ್ ನಿರ್ಮಾಣ ಮಾಡೋದಿರಬಹುದು, ರಾಮ ಮಂದಿರ ಪ್ರತಿಷ್ಠಾಪನೆ ಇರ್ಬೋದು, ಪ್ರತಿಯೊಂದು ವಿಷಯದಲ್ಲಿಯೂ ಹಿಂದೂ ಧರ್ಮದ ಅಸ್ಮಿತೆಯಾಗಿ ಹೊರಹೊಮ್ಮತಾ ಇದ್ದಾರೆ. ಯಾರಿಗೆ ಲಾಭ ಇದು? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಲಾಭ. ಯಾಕೆ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಲ್ಪನೆಯೇ ಅದಿರೋದು. ಅದನ್ನು ಸಾಕಾರಗೊಳಿಸಲಿಕ್ಕೆ ಒಬ್ಬ ಈತ ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ ಅಂತ ಸಂತೋಷ ಪಡುವುದರ ಬದಲು ಈ ರೀತಿಯದಾದಂಥ ಹೇಳಿಕೆ ಕೊಡ್ತಾ ಪೇಚಿಗೆ ಸಿಲುಕಿಸೋದು ಮತ್ತು ವಿಪಕ್ಷದವರಿಗೆ ಒಂದು ಅಸ್ತ್ರವನ್ನಾಗಿ ಮಾಡಿಕೊಡೋದು. ನೋಡಿ, ಅಲ್ಲಿ ಇಟಲಿನಲ್ಲಿ NarendraModi ಅವರು ನಿನ್ನಿಲ್ಲದ ಹಾಗೆ ಹಾಡು ಹೊಗಳ್ತಾ ಇದ್ದಾರೆ. ಪತ್ರಿಕೆಯಲ್ಲಿ ಒಂದೇ ಒಂದು ಸುದ್ದಿ ಇರಲ್ಲ, ಟಿ ವಿನಲ್ಲಿ ಇರಲ್ಲ. ಸುದ್ದಿ ಏನು? Indreshkumar ಅನ್ನೋರು ಅಹಂಕಾರ ಇದೆ ಬಿ ಜೆ ಪಿಗೆ ಅಂತ ಹೇಳಿದ್ರು, NarendraModi ಗೆ ಅಹಂಕಾರ ಇದೆ ಅಂತ ಹೇಳಿದರು. ಅಲ್ಲಿ MohanBhagwat ಹೇಳಿದ್ರು Manipur ಇಶ್ಯೂನೇ ಸಾಲ್ವ್ ಆಗಿಲ್ಲ ಅಂತ ಹೇಳ್ತಾರೆ. Manipur ಇಶ್ಯೂ ಸಾಲ್ವ್ ಆಗಿಲ್ಲ ಅಂತ ಎಡಚರು Congress ನವರ ಅಜೆಂಡಾ ಅದು. ಆ ಅಜೆಂಡಾನ ಇವತ್ತು ಮುನ್ನಡೆಸ್ತಾ ಇರೋರು ಯಾರು? ಮುಗಿದು ಹೋಗಿರೋ ಕಥೆನ, ಸಮಾಧಿಯಾಗಿರೋ ವಿಷಯವನ್ನು ಮತ್ತೆ ಹೊರಗೆ ತೆಗೆದವರು MohanBhagwatಜಿ ಅವರು. ಹೌದಲ್ಲ ಹೇಳಿ, ನಿಮ್ಗೆ ಬೇಜಾರಾಗಬಹುದು, ಇರೋ ವಿಷಯವನ್ನು ಹೇಳ್ತಾ ಇದ್ದೇನೆ. With high regards to MohanBhagwatji, ಪರಮ ಪೂಜ್ಯ MohanBhagwatji ಮಾಡಬಹುದಾದ ಕೆಲಸನ ಇದು. ಜಗತ್ ಪ್ರಕಾಶ್ ನಡ್ಡಾ ಮಾಡಿದ್ದು ತಪ್ಪು. MohanBhagwatji ಈ ರೀತಿ ಮಾತಾಡೋದು ಸಾರ್ವಜನಿಕವಾದ ಹೇಳಿಕೆ ಕೊಡಬೇಕಾದ ಅಗತ್ಯ ಇಲ್ಲ ಮತ್ತು ಸರ್ಕಾರವನ್ನು ಪೇಚಿಗೆ ಸಿಲುಕಿಸಬೇಕಾದಂಥ ಅಗತ್ಯ ಇಲ್ಲ. ಒಂದು ವೇಳೆ ಮಾತಾಡಬೇಕಾದರೆ ನಾಡಿದ್ದು ಶಿಕ್ಷಾವರ್ಗ ಇದೆ ಗೋರಖ್ಪುರದಲ್ಲಿ, ಉತ್ತರ ಪ್ರದೇಶ, ಅಲ್ಲಿ ಯೋಗಿ ಆದಿತ್ಯನಾಥ್ ಇರ್ತಾರೆ. ಅವ್ರ ಸಮ್ಮುಖದಲ್ಲಿ ಕೂತ್ ಕರೆದು ಮಾತಾಡಿಸ್ಬೋದಲ್ಲ, ತಪ್ಪುಗಳು ಹಿಂಗೆ ಮಾಡ್ತಾ ಇದ್ದೀರಿ ಯಾಕೆ ಅಂತ ಭಾರತೀಯ ಜನತಾ ಪಕ್ಷವನ್ನು ಕರೆದು ಕೇಳ್ಬೋದಲ್ಲ. ಇಲ್ಲ, ಇವ್ರದೇ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಇರ್ತಾರೆ ಬಿ ಜೆ ಪಿನಲ್ಲಿ, ಆರ್ ಎಸ್ ಎಸ್ನ ರಾಯಭಾರಿ ಅವರು. ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಮಧ್ಯೆ ಇರೋದು ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ. ಅವರ ಮಧ್ಯ ಮಧ್ಯಸ್ಥಿಕೆಯಲ್ಲಿ ಮಾತುಕತೆ ಆಡಿಸ್ಬೋದಲ್ಲ. ಅವ್ರ ಬದಲು ಈ ಈ ರೀತಿ ಸ್ಟೇಟ್ಮೆಂಟ್ ಕೊಡೋದು ಯಾಕೆ? ಸ್ಟೇಟ್ಮೆಂಟ್ ಕೊಡುವ ಮೂಲಕ Congress ಇಗೂ ವಿಪಕ್ಷದವ್ರಿಗೂ ಎಡಚರಿಗೂ ಆಹಾರ ಮಾಡಿಕೊಡೋದು ಯಾಕೆ ಅನ್ನೋದು ನನ್ನ ಅಳಲು. ಸರಿನಾ ತಪ್ಪ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.